ಯುವತಿಯರನ್ನ, ನಟಿಯರನ್ನ ತನ್ನ ಪ್ರಭಾವ, ಹಣ, ಅಧಿಕಾರ ಬಳಸಿ ಪ್ರೀತಿಯ ನಾಟಕವಾಡಿ ಗರ್ಭಿಣಿ ಮಾಡುತ್ತಿದ್ದ ಕಾಂಗ್ರೆಸ್ ಶಾಸಕ ಮಾಂಕುಟಾಥಿಲ್ ಕೊನೆಗೂ ಅರೆಸ್ಟ್ ಆಗಿದ್ದಾರೆ. ಕೇರಳದಲ್ಲಿ ಭಾರೀ ಕೋಲಾಹಲ ಎಬ್ಬಿಸಿದ ಈ ಪ್ರಕರಣ ಕಾಂಗ್ರೆಸ್ಗೆ ತೀವ್ರ ಹಿನ್ನಡೆ ಕೊಟ್ಟಿತ್ತು. ಇಬ್ಬರು ಮಹಿಳೆಯರು ದೂರು ನೀಡುತ್ತಿದ್ದಂತೆ ತಲೆಮರೆಸಿಕೊಂಡಿದ್ದ ಪಾಲಕ್ಕಾಡ್ ಶಾಸಕ ರಾಹುಲ್ ಬಳಿಕ ನಿರೀಕ್ಷಣಾ ಜಾಮೀನು ಪಡೆದು ಬಂಧನ ಭೀತಿಯಿಂದ ಪಾರಾಗಿದ್ರು. ಆದರೆ ಇದೀಗ ಮೂರನೇ ಮಹಿಳೆ ದೂರಿನ ಬೆನ್ನಲ್ಲೇ ಪೊಲೀಸರು ರಹಸ್ಯವಾಗಿ ಕಾರ್ಯಾಚರಣೆ ನಡೆಸಿ ಹೋಟೆಲ್ ಕೊಠಡಿಯಿಂದ rahul mamkootathil ಬಂಧಿಸಿದ್ದಾರೆ. rahul mamkootathil ವಿರುದ್ಧ ಬಲವಾದ ಸಾಕ್ಷ್ಯಾಧಾರಗಳು ಲಭ್ಯವಾದ ಹಿನ್ನೆಲೆಯಲ್ಲಿ ಪೊಲೀಸರು ಕಾರ್ಯಾಚರಣೆ ನಡೆಸಿ ಬಂಧಿಸಿದ್ದಾರೆ ಎಂದು ವರದಿಯಾಗಿದೆ. ಪತ್ತನಂತಿಟ್ಟ ಜಿಲ್ಲೆಯ ಮಹಿಳೆ ನಿರ್ಣಾಯಕ ಸಾಕ್ಷ್ಯಗಳೊಂದಿಗೆ ದೂರು ನೀಡಿದ್ರು. ಈ ದೂರಿನ ಹಿಂದೆ ವಿಶೇಷ ಪೊಲೀಸ್ ತಂಡವೊಂದು ವಾರಗಳ ಕಾಲ ಕೆಲಸ ಮಾಡಿತ್ತು. ಎಸ್ಪಿ ಪೂಂಕುಳಲಿಗೆ ವಿಶ್ವಾಸವಿರುವ ಅಧಿಕಾರಿಯನ್ನ ಮಾತ್ರ ತಂಡದಲ್ಲಿ ಸೇರಿಸಲಾಗಿತ್ತು. ಭ್ರೂಣದ ಮಾದರಿಯನ್ನ ಸಂಗ್ರಹಿಸಿಟ್ಟಿದ್ದ ಯುವತಿ ಇದನ್ನೇ ಪ್ರಕರಣದಲ್ಲಿ ನಿರ್ಣಾಯಕವಾಗಿ ಸಾಕ್ಷ್ಯವೆಂದು ಮುಂದಿಟ್ಟಿದ್ದಾರೆ. ಇಬ್ಬರ ನಡುವೆ ನಡೆದ ಹಣಕಾಸಿನ ವಹಿವಾಟು, ಫೋನ್ ಕರೆಗಳ ವಿವರಗಳು, ಚಾಟ್ಗಳು, ತಂಗಿದ್ದ ಕೋಣೆ ಎಲ್ಲವೂ ಹೇಳಿಕೆಯ ಪ್ರಕಾರ ಸತ್ಯವೆಂದು ಪೊಲೀಸರ ತನಿಖೆಯಲ್ಲಿ ಸ್ಪಷ್ಟವಾಗಿದೆ. ರಾಹುಲ್ನನ್ನ ಯಾವುದೇ ಲೋಪವಿಲ್ಲದೆ ಬಂಧಿಸಲು ವಿದೇಶದಲ್ಲಿರುವ ದೂರುದಾರರ ಹೇಳಿಕೆಯನ್ನ ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ ದಾಖಲಿಸಿಕೊಂಡ ಪೊಲೀಸ್ ತಂಡ ಒಂದೇ ಒಂದು ಮಾಹಿತಿಯು ಹೊರಗೆ ಹೋಗದಂತೆ ಎಚ್ಚರಿಕೆ ವಹಿಸಿತು. ರಾತ್ರಿ ಹೋಟೆಲ್ ಒಳಗೆ ಯಾವುದೇ ಬೆಂಬಲಿಗರು ಇಲ್ಲವೆಂದು ಖಚಿತಪಡಿಸಿಕೊಂಡ ನಂತರ ಎರಡು ವಾಹನಗಳಲ್ಲಿ ಬಂದ 8 ಪೊಲೀಸರು ರಾಹುಲ್ ಮಾಂಕಟತಿಲ್ನನ್ನ ಪತ್ತನಂತಿಟ್ಟ ಎಆರ್ ಕ್ಯಾಂಪ್ಗೆ ಕರೆದೊಯ್ಯುವ ಸಾಧ್ಯತೆ ಇದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.